ಜಾಸ್ತಿ ಟೈಮ್ ತಗೊಳ್ದೆ ನಾನು ಡೈರೆಕ್ಟ್ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ನಮ್ಮ ಸಂವಿಧಾನ ಬರೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ತುಂಬಾನೇ ಇಲ್ಲಿ ಅವ್ರಿಗೆ ತುಂಬಾನೇ ಇಲ್ಲಿ ಚಿಂತಾಮಣಿಯಲ್ಲಿ ಕೊಳಕು ಬಟ್ಟೆ ಹಾಕಿ ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ನಮ್ದು ಮೂರು ತಲೆಮಾರು ಹೋಯ್ತು, ಎಪ್ಪತ್ತೈದು ವರ್ಷ ಆಯ್ತು ನಮ್ಗೆ ಸ್ವಾತಂತ್ರ್ಯ ಬಂದು. ಆದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಒಂದು ಸ್ಟ್ಯಾಚು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಈ ಕಾಂಗ್ರೆಸ್ ಸರ್ಕಾರನು ಹೇಳುತ್ತೆ ನಾವು ದಲಿತರ ಪರವಾಗಿದ್ದೀವಿ, ಮೈನಾರಿಟೀಸ್ ಪರವಾಗಿದ್ದೀವಿ. ಎಲ್ಲಿ ನಮ್ಮ ಚಿಂತಾಮಣಿಯಲ್ಲಿ ಸ್ವಾತಂತ್ರ್ಯ ಬಂದಿರೋದು? ಹತ್ತು ದಿನದಿಂದ ಇಲ್ಲಿ ಪ್ರತಿಭಟನೆ ಮಾಡ್ಬೇಕಾ? ನಾವೇನಾದ್ರೂ ಪಾಕಿಸ್ತಾನದಿಂದ ಜಿನ್ನಾದು ಏನಾದ್ರೂ ತಂದು ಸ್ಟ್ಯಾಚ್ಯೂ ಇಡ್ತಾ ಇದೀವ? ನಮ್ಮ ಸಂವಿಧಾನ ಬರೆದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸ್ಟ್ಯಾಚ್ಯೂ ಇಡಕ್ಕೆ ಇಲ್ಲಿ ನಮ್ಗೆ ಸ್ವಾತಂತ್ರ್ಯ ಇಲ್ಲ. ಯಾವ ಮಟ್ಟಕ್ಕೆ ಹೋಗಿದೆ ಈ ರಾಜಕೀಯ ಅಂದ್ಬಿಟ್ಟು. ಯಾಕೆ ಇಕ್ಬಾರ್ದಲ್ಲಿ? ಯಾರ್ದಾದ್ರೂ ಪ್ರೈವೇಟ್ ಜಾಗದಲ್ಲಿ ಇಕ್ತಾ ಇದಾರಾ? ಇಲ್ಲ. ಇಲ್ಲ ಯಾರಾದ್ರೂ ಮನೆ ಹತ್ರ ಎತ್ಕೊಂಡು ಹೋಗಿ ಇಕ್ತಾ ಇದಾರಾ? ಇಲ್ಲ. ಸರ್ಕಾರಿ ಶಾಲೆ ಮಕ್ಳು ಬೆಳಗ್ಗೆ ಆದ್ರೆ ಸಾಯಂಕಾಲ ಅವ್ರು ನೋಡ್ಲಿ, ಅವ್ರು ನಡೆದಿದ್ದ ಹಾದಿಯಲ್ಲಿ ನಡೀಲಿ, ಅವ್ರ ಭವಿಷ್ಯ ಉಜ್ವಲ ಆಗತ್ತೆ. ಯಾಕೆ ನೀವು ಇದ್ರ ಬಗ್ಗೆ ಇದ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಾನು ಡೈರೆಕ್ಟ್ ಆಗಿ ಈ ವೇದಿಕೆಯಿಂದ ಎಂ ಸಿ ಸುಧಾಕರ್ ಅವ್ರಿಗೆ ಕೇಳ್ತಾ ಇದ್ದೀನಿ. ಇಲ್ಲ, ನೀವು ಹೇಳಿ, ನೀವು ಬಂದು ಹೇಳಿ ಯಾರು ಯಾಕೆ ಅಲ್ಲಿ ಇಕ್ಬಾರ್ದು ಅಂದ್ಬಿಟ್ಟು. ನಿಮ್ಗೆ ಯಾಕೆ ಅಷ್ಟು ಅಭ್ಯಂತರ ಇರೋದು? ಯಾಕೆ ಕೊಳಕು ಬಟ್ಟೆ ಹಾಕಿರೋದು? ಕಾಂಗ್ರೆಸ್ ಇಂದ ನೀನು ಗೆದ್ದಿರೋದು. ಕಾಂಗ್ರೆಸ್ ಇಂದ ಯಾವಾಗ್ಲೂ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅನ್ಕೊಂಡು ಬಂದು ಇವತ್ತು ಅವ್ರಿಗೆ ಅವ್ರದ್ದೇ ಪುತ್ಲಿಗೆ ನೀವು ಅವಮಾನ ಮಾಡ್ತೀರಾ? ನಿಮ್ ಮುಖಂಡರು ಹೇಳ್ತಾರೆ ರಾತ್ರಿ ತಂದು ಇಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು. ರಾತ್ರಿ ಇಟ್ಟಿದ್ದಾರೆ, ಬೆಳಗ್ಗೆ ಇಟ್ಟಿದ್ದಾರೆ, ಇಟ್ಟಿದ್ದಾರೆ. ಆ ಕೊಳಕು ಬಟ್ಟೆ ತೆಗೀರಿ. ಯಾಕೆ ನೀವು ತೊಂದರೆ ಕೊಡ್ತಾ ಇರೋದು? ಜನರಿಗೆ ನೆಮ್ಮದಿಯಿಂದ ಬಾಳಕ್ ಬಿಡಿ. ನಿಮ್ ಮುಖಂಡರು ಹೇಳ್ತಾರೆ, ಅವ್ರಿಗೂ ಗೊತ್ತಿದೆ ನಾವ್ ಹೇಳ್ತಾ ಇರೋದು ತಪ್ಪು, ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಸರಿ ಇದೆ ಅಂದ್ಬಿಟ್ಟು ಅವ್ರ ಮನ್ಸಲ್ಲೂ ಇದೆ. ನೀವು ಅವ್ರವ್ರಿಗೆ ತಂದಿಕ್ತಾ ಇದ್ದೀರಾ. ನೀವು ನಿಮ್ಗೂ ದೇವ್ರು ಬಾಯಿ ಕೊಟ್ಟಿದ್ದಾನೆ, ಬಂದ್ ಮಾತಾಡ್ರಿ, ನೀವೇ ಹೇಳ್ರಿ, ಯಾಕೆ ಅವ್ರವ್ರಿಗೆ ತಂದಿಕ್ತಾ ಇದ್ದೀರಾ? ಅವ್ರಿಗೂ ಗೊತ್ತಿದೆ ಮುಖಂಡರಿಗೆ, ಅವ್ರ ಮನ್ಸಲ್ಲೂ ಇದೆ ತಪ್ಪು ಅಂದ್ಬಿಟ್ಟು.
ಅಲ್ಲೇ ಟೀ ಹೋಟೆಲ್ಗಳ ಹತ್ರ ಎಲ್ಲ ಹೇಳ್ಕೊಂತ ಇದಾರೆ, ಈ ಹಕ್ಕು ಬಂದ್ರೆ ಹಿಂಗೆ ತೀಟೆಗಳು ಇಡೋದು ಅಂದ್ಬಿಟ್ಟು. ಅದಕ್ಕೆ ನಿಮ್ಗೆ ಹತ್ತು ವರ್ಷ ಕೂರ್ಸಿದ್ದು. ಇನ್ ಮುಂದೆ ಹಿಂಗೆ ಏನಾದ್ರೂ ನಡೀದ್ರೆ ನೀವು ಮತ್ತೆ ಕೂತ್ಕೊಂತೀರಾ? ನೀವು ತೀಟೆ ಮಾಡ್ತಾ ಇದ್ರೆ ಮುಂದೆ ಬರೋ ದಿನಗಳಲ್ಲಿ ಮತ್ತೆ ನಿಮ್ಗೆ ಕೂಡ್ತಾರೆ ಮನೆಯಲ್ಲಿ. ಪ್ರಜ್ಞಾವಂತ ನೀವು ಏನೇನ್ ಮಾಡ್ತಾ ಇದ್ದೀರಾ, ಯಾರ್ಯಾರಿಗೆ ತೀಟೆಗಳು ಕೊಡ್ತಾ ಇದ್ದೀರಾ, ಯಾರ್ಯಾರಿಗೆ ತೊಂದರೆಗಳು ಕೊಡ್ತಾ ಇದ್ದೀರಾ, ಎಲ್ರಿಗೂ ಗೊತ್ತಿದೆ.
ಮಾತಾಡೋಣ.
ಜೆ ಕೆ ಅಣ್ಣವರು ಹೇಳ್ದಂಗೆ ಐದ್ ನಿಮಿಷದ ಕೆಲಸ ರೀ ನಿಮ್ದು, ಐದ್ ನಿಮಿಷ ಒಂದು ತೆಗೀರಿ. ಯಾಕ್ರಿ ಅವಮಾನ ಮಾಡ್ತಾ ಇದ್ದೀರಾ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ? ಮತ್ತೆ ಇದೇ ವೇದಿಕೆಯಲ್ಲಿ ನಾನು ನಮ್ಮ ಮೈನಾರಿಟೀಸ್ ಮುಖಂಡರಿಗೆಲ್ಲ ಕರೆ ಕೊಡ್ತಾ ಇದ್ದೀನಿ, ಬನ್ನಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಿ ಅಂದ್ಬಿಟ್ಟು. ಯಾರು ಯಾರಿಗೂ ದಿಗ್ಲು ಬೀಳೋ ಅವಶ್ಯಕತೆ ಇಲ್ಲ.
A S R family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು.